ಶಾಂತಿಯುತ ಪ್ರತಿಭಟನೆ ಮಾಡಬೇಕು, ಪ್ರತಿಭಟನೆ ಅಷ್ಟೇ ಮಾಡು. ಇಲ್ಲಿ ಯಾವುದು ಜಗಳ ಜುಟ್ಟಿ ಆಗಬಾರದು ದಯಮಾಡಿ. ಯಾಕಂದ್ರೆ ಇದ ಊರಿನ ಕಿಮ್ಮತ್ ಐತಿ, ರೈತರ ಕಿಮ್ಮತ್ ಐತಿ. ಅದ್ರೊಳಗೆ ಭಿರಡಿ ಊರ ಇಂಥ ಪ್ರತಿಭಟನೆ ಮಾಡಾಯ್ತಂದ್ರ ಪ್ರತಿಭಟನೆ ಮಾಡೋರ್ಗ ಕಿಮ್ಮತ್ ಐತಿ. ಆದ್ರ ಒಂದ್ ವಿಶೇಷ ನಾಳೆ ಗಮನಕ್ಕ, ಇಲ್ಲಿ ಎಲ್ಲಾರು ರೈತರು ಏನ್ ಕರೆ ಕೊಟ್ಟಿದಾರ ಅಂದ್ರ ಊರು ಅಂಗಡಿ ಎಲ್ಲ ಮುಗಟಗಳು ಮುಚ್ಚಬೇಕಂತ ಕರೆ ಕೊಟ್ಟಿದ್ದಾರೆ. ಗಾನ್ಮನಿ ಮಾಲಕರು ಹಾಗೂ ಉಳಿದ ಉದ್ಯೋಗ ಮಿತ್ರರಿಗೊಂದು ವಿನಂತಿ, ನಾಳೆ ರೈತರಿಗೋಸ್ಕರ ರೈತರಿಗಾಗಿ ನಾಳೆ ಒಂದಿನ ನಮ್ಮಲ್ಲಿ ರೈತ ಮುಖಂಡರು ನಿಮಗೆ ವಿನಂತಿ ಮಾಡ್ಕೊಂಡಿದ್ದಾರೆ. ಎಲ್ಲ ಅಂಗಡಿ ಮುಂಗಡಗಳನ್ನು ಹಾಗೂ ಗಾನ್ಮನಿಗಳನ್ನು ಹಾಗೂ ತಮ್ಮ ಉದ್ಯೋಗಗಳನ್ನು ನಾಳೆ ಸ್ವಯಂ ಪ್ರೇರಿತವಾಗಿ ಮುಚ್ಚಿಸಬೇಕಂತ ತಮ್ಮಲ್ಲಿ ರೈತರೆಲ್ಲರೂ ಕಳಕಳಿ ವಿನಂತಿ ಮಾಡ್ಕೊಂಡಿದ್ದಾರೆ. ಇದು ರೈತರ ಕಳಕಳಿ ವಿನಂತಿ ಮಾಡ್ಕೋಬಾರದು. ಆಕ್ಚುಲಿ ತಾವಾಗೆ ಸ್ವಯಂ ಪ್ರೇರಿತವಾಗಿ ಮಾಡ್ಕೋಬೇಕು. ಆದರೂ ರೈತರು ಹೇಳೋದೇವಿ, ದಯಮಾಡಿ ನಾಳೆ ಒಂದು ದಿವಸ ಎಲ್ಲರೂ ಬಂದ್ ಇಡ್ಬೇಕು. ಸಾಯಂಕಾಲ ತನ ಬಂದ್ ಇಡ್ತೇವೆ. ಇದು ಇಷ್ಟ ಇಷ್ಟ ಎಲ್ಲ ರೈತ ಮುಖಂಡರು ಕೂಡಿ ಹೇಳಿರ್ತಕ್ಕಂತ ನಿರ್ಧಾರ ಆಗಿರ್ತದೆ. ಈ ನಿರ್ಧಾರಕ್ಕೆ ಎಲ್ಲಾ ರೈತರು ಬದ್ಧಿರ್ತಾರೆ. ಇಲ್ಲಿ ಹೇಳಿರ್ತಕ್ಕಂತ ಹುಡುಗ ಆಗಲಿ ಲೀಡರ್ಗಳು ಯಾರು ಬದ್ಧರಲ್ಲ, ಎಲ್ಲಾ ರೈತರು ಬದ್ಧಿರ್ತಾರೆ. ದಯಮಾಡಿ ನಾಳೆ ನಾವು ಪಂಚಾಯತ್ ಒಂದ್ಸಲ ಅನೌನ್ಸ್ ಮಾಡ್ತೀವಿ, ಇವಾಗಲೂ ಹೇಳ್ತಾ ಇದೀವಿ, ನಾಳೆ ಒಂದ್ ದಿವಸ ಎಲ್ಲಾ ತಮ್ಮ ಅಂಗಡಿ ಮುಂಗಡಗಳನ್ನ ಬಂದ್ ಮಾಡ್ಬೇಕಂತ ವಿನಂತಿ. ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿ?